ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಉಮೆ ಹಬೀಬಾ. Welcome back to the Steno with computer knowledge. ಎಲ್ಲರೂ ಕೇಳ್ತಿದ್ರಿ ನಮ್ಗೆ ವಾಣಿಜ್ಯ ಪತ್ರವನ್ನು ಬಿಡಿಸಿ ಅಂತ ಹೇಳಿ, ಹೌದಾ? ವಾಣಿಜ್ಯ ಪತ್ರ, ವಾಣಿಜ್ಯ ಪತ್ರ ಪ್ಯಾಟರ್ನ್ ಏನಿದೆ ಅಷ್ಟು ನೋಡೋಣ ಅಂತ, ಹೌದಾ? ಫಸ್ಟ್ ನೋಡ್ರಿ, ಏನಿರ್ತದ ವಾಣಿಜ್ಯ ಪತ್ರ ಅಂದರೆ ಏನು? ಒಂದು ವ್ಯಾಪಾರ ಸಂಸ್ಥೆಯು ಮತ್ತೊಂದು ವ್ಯಾಪಾರಿ ಸಂಸ್ಥೆದೊಂದಿಗೆ ಬರೆಯುವ ಲೆಟರಿಗೆ ನಾವು ವಾಣಿಜ್ಯ ಪತ್ರ ಎಂದು ಕರೆಯುತ್ತೇವೆ. ವಾಣಿಜ್ಯ ಪತ್ರಿಗೆ ಮತ್ತು ಇನ್ನೊಂದು ವ್ಯವಹಾರಿಕ ಪತ್ರ ಎಂದು ಕರೆಯುತ್ತೇವೆ, ಹೌದಾ? ನೆಕ್ಸ್ಟ್ ನೋಡ್ರಿ, ಪ್ಯಾಟರ್ನ್ ಏನಿದೆ, ಎಡಭಾಗದಲ್ಲಿ ತಂತಿ ವಿಳಾಸ, ಬಲಭಾಗದಲ್ಲಿ ದೂರವಾಣಿ ಸಂಖ್ಯೆ, ಹೌದಾ? ಇಲ್ಲಿ ನೋಡ್ರಿ, ಎಡಭಾಗದಲ್ಲಿ ತಂತಿ. ತಂತಿ ಅಂದ್ರೆ ಏನು? ಕಂಪನಿಯ ನೇಮು, ಹೌದಾ? ಅಂದ್ರೆ ನಿಕ್ ನೇಮು ಅಂತೀವಲ್ಲ, ಅದು ತಂತಿ. ಡಬಲ್ ಅಪೋಸ್ಟ್ರೋಪಿಯಲ್ಲಿ ಕಂಪಲ್ಸರಿ ಬರೀಬೇಕು, ಹೌದಾ? ಇದ್ರ ಸ್ಟ್ರೇಟವಾಗಿ ಬಂದು ಇಲ್ಲಿ ದೂರವಾಣಿ, ಹೌದಾ? ಇಲ್ಲಿ ಬಂದು ದೂರವಾಣಿ ನಂಬರ್ ಹಾಕೋಬೇಕು. XYZ 123 XYZ ನಿಮ್ದೇನೋ ಇರುತ್ತೆ, ಆ ನಂಬರ್ನ ಹಾಕೋಬೇಕು, ಹೌದಾ? ಸಂಸ್ಥೆಯ ಪೂರ್ಣ ಹೆಸರು. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸ್ವಲ್ಪ ತಳಗ್ ಬಂದು ಕಂಪನಿ ನೇಮ್, ಹೌದಾ? ಇಲ್ಲಿ ಕಂಪನಿ ನೇಮ್, ಹೌದಾ? ನೆಕ್ಸ್ಟ್ ಬ್ರಾಕೆಟ್ ಅಲ್ಲಿ ಏನು? ನೆಕ್ಸ್ಟ್ ನೋಡ್ರಿ, ವ್ಯಾಪಾರದ ಸ್ವರೂಪ ಅಂದ್ರೆ ಅವರು ಎದ್ರದ್ ಬಿಸ್ನೆಸ್ ಇರ್ತದ, ಹೌದಾ? ಬಟ್ಟೆ ವ್ಯಾಪಾರ ಇರಬಹುದು, ಪುಸ್ತಕ ವ್ಯಾಪಾರ ಇರಬಹುದು, ದ್ವಿಚಕ್ರ ವಾಹನ ವ್ಯಾಪಾರ ಇರಬಹುದು, ಹೌದಾ? XYZ ಯಾವುದೇ ವ್ಯಾಪಾರ ಇರಬಹುದು, ಅದನ್ನ ಅದರದ್ದು ಸ್ವರೂಪನೂ ಕೂಡ ನಾವು ಬರೀಲೇಬೇಕು, ಹೌದಾ? ಸಮ್ಟೈಮ್ಸ್ ಸ್ವರೂಪ ಕೊಟ್ಟಿರಂಗಿಲ್ಲ, ಬಟ್ ಅಲ್ಲಿ ಬಿಸ್ನೆಸ್ ಮೇಲೆ ಗೊತ್ತಾಗ್ತಿರ್ತದ ಅವ್ರಿಗೆ ಯಾವ ಬಿಸ್ನೆಸ್ ಇರ್ತದ ಅಂತ ಹೇಳಿ, ಹೌದಾ? ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಪೂರ್ಣ ವಿಳಾಸ. ಇಲ್ಲೇ ಬಂದು ಪೂರ್ಣ ವಿಳಾಸ, ಹೌದಾ? ಅಡ್ರೆಸ್, ವಿಳಾಸ, ಹೌದಾ? ವಿಳಾಸ ಪೂರ್ತಿ ಅಡ್ರೆಸ್ ಬರಿಬೇಕು. ಇಲ್ಲಿ ಪ್ಲೇಸು ಮತ್ತೆ ದಿನಾಂಕ, ಹೌದಾ? ಇಲ್ಲಿ ದಿನಾಂಕ, ಇದ್ರ ಸ್ಟ್ರೇಟ್ ಬಂದು ದಿನಾಂಕ, ಸ್ಟ್ರೇಟ್ ಬಂದು ಪತ್ರ ಸಂಖ್ಯೆ, ಹೌದಾ? ಇಲ್ಲಿ ಒಂದು ಪತ್ರ ಸಂಖ್ಯೆ, ಹೌದಾ? ಪತ್ರ ಸಂಖ್ಯೆ ಹೆಂಗ್ ರೆಡಿ ಮಾಡ್ಕೋಬೇಕು, ಹೌದಾ? ಈಗ ನೋಡ್ರಿ, ವಿಶ್ವನಾಥ್ ಪುಸ್ತಕ ವ್ಯಾಪಾರಿಗಳು ಇರ್ತದ. ಇಲ್ಲಿ ವಿಶ್ವನಾಥ್ ಪುಸ್ತಕ ಭಂಡಾರ ಅಂತ ಹೇಳಿ ಹೆಡ್ಡಿಂಗ್ ಹಾಕೋತೀರಿ. ಇಲ್ಲಿ ಪುಸ್ತಕ ವ್ಯಾಪಾರಿಗಳು ಸ್ವರೂಪ ಆಗ್ತದ. ಈಗ ನೋಡ್ರಿ, ಪತ್ರ ಸಂಖ್ಯೆ ಹೆಂಗ್ ರೆಡಿ ಮಾಡ್ಬೇಕು? ವಿಶ್ವನಾಥ್ ಪುಸ್ತಕ ವ್ಯಾಪಾರಿಗಳು, ಪತ್ರ ಸಂಖ್ಯೆ XY ಹಾಕೋರಿ, 5 ಅಂತ ಹಾಕೊಳ್ಳೋಣ. ಅಂದ್ರೆ ಇದು 5ನೇ ಲೆಟರ್ ನಮ್ದು, ಹೌದಾ? ನೆಕ್ಸ್ಟ್ ಇಯರ್ ಯಾವ್ದು ಹಾಕಿರ್ತೀರಿ ಅಂದ್ರೆ ವರ್ಷ 2005.
ಹೌದಾ? ನೆಕ್ಸ್ಟ್ ನೋಡ್ರಿ, ಏನಿರ್ತದ? ಪತ್ರ ಪಡೆಯುವವರ ಪೂರ್ಣ ವಿಳಾಸ. ಪತ್ರ ಪಡೆಯುವವರ ಪೂರ್ಣ ವಿಳಾಸ ಏನಿರ್ತದ ಇಲ್ಲಿ ಹಾಕೋಬೇಕು. ಗೆ, ಹೌದಾ? ಗೆ ಇಲ್ಲಿ ಹಾಕೋತೀರಿ. ನೆಕ್ಸ್ಟ್ ವೇಟ್, ಇಲ್ಲಿ ಗೆ ಅಂತ ಹಾಕೋತೀರಿ. ನೆಕ್ಸ್ಟ್ ಗೆ ನಂತರ ಏನ್ ಬರ್ತದ? ಸಂಬೋಧನೆ. ಸಂಬೋಧನೆ ಅಂದ್ರೆ ಏನು? ಮಹಾಶಯರೇ, ಮಾನ್ಯರೇ, ಸ್ವಾಮಿ ಇತ್ಯಾದಿ. ಹೌದಾ? ನಾವು ಸ್ವಾಮಿ ಅಂತ ಹಾಕೊಳ್ಳೋಣ. ಹೌದಾ? ಸ್ವಾಮಿ ಅಂತ ಹಾಕೊಂಡು ನೆಕ್ಸ್ಟ್ ನೋಡ್ರಿ, ವಿಷಯ ಹಾಗೂ ಆಧಾರ. ಇಲ್ಲಿ ಸ್ವಲ್ಪ ಬಿಟ್ಟು ವಿಷಯ ಇಲ್ಲಿ ಹಾಕೋಬೇಕು. ಹೌದಾ? ವಿಷಯ ಒಂದೇ ಲೈನಲ್ಲಿ ಆಗಬೇಕು. ಹೌದಾ? ವಿಷಯ. ನೆಕ್ಸ್ಟ್ ಆಧಾರ. ಆಧಾರ ಅಂದ್ರೆ ಏನು? ಬಹಳ ಜನ ಗೊತ್ತಿರಲ್ಲ. ಆಧಾರ ಅಂದರೆ ಹಿಂದಿನ ಪತ್ರವನ್ನು ನಾವು ನೋಡಿಕೊಂಡು ಆ ಪತ್ರಕ್ಕೆ ನಾವು ರಿಪ್ಲೈ ಮಾಡ್ತಿರ್ತೇವಲ್ಲ, ಅದು ಆಧಾರ. ಹೌದಾ? ಈಗ ಫಸ್ಟ್ ಲೆಟರ್ ಇಂದ್ರೆ ಇತ್ತಂದ್ರೆ ಆ ಥರ ಬರೋದಿಲ್ಲ. ಹೌದಾ? ಈಗ ಅವ್ರು ಕೊಟ್ಟಿರೋ ಲೆಟರಿಗೆ ನಾವು ರೆಸ್ಪಾನ್ಸ್ ಮಾಡ್ತಿದೀವಿ ಅಂದರೆ ಈ ಪತ್ರ ಸಂಖ್ಯೆಯ ಆಧಾರದ ಮೇಲೆ ನಾವು ಈ ಪತ್ರವನ್ನು ಬರೆಯುತ್ತಿದ್ದೇವೆ ಅಂತ ಹೇಳಿ ಇಲ್ಲಿ ಪತ್ರ ಸಂಖ್ಯೆನ ಹಾಕ್ಬೇಕಾಗ್ತದ. ಹೌದಾ? ನೆಕ್ಸ್ಟ್ ನೋಡ್ರಿ, ಪತ್ರದ ಒಡಲು ಅಂದ್ರೆ ಮ್ಯಾಟರ್. ಹೌದಾ? ನೀವು XYZ ಅದು ಏನು ಕೊಟ್ಟಿರ್ತದ ಎಲ್ಲನೂ ಮ್ಯಾಟರ್ನ ಕೂಡ ನಾವು ಬರ್ಕೋಬೇಕು ನೀಟಾಗಿ. ಒಂದ್ 2-3 ಪ್ಯಾಸೇಜ್ ಮಾಡಿ. ಮ್ಯಾಟರ್ ಇತ್ತಂದ್ರೆ 2-3 ಪ್ಯಾಸೇಜ್ ಮಾಡಿ, ಇಲ್ಲ ಅಂತಂದ್ರೆ 2 ಪ್ಯಾಸೇಜ್ ಅಂದ್ರೂ ಮಾಡಲೇಬೇಕು. ನೆಕ್ಸ್ಟ್ ನೋಡ್ರಿ, ಅಂತ್ಯದಲ್ಲಿ ತಮ್ಮ ವಿಶ್ವಾಸಿ ಇಂತಿ ನಂಬುಗೆಯ. ಹೌದಾ? ಈಗ ನೋಡ್ರಿ, ತಮ್ಮ ವಿಶ್ವಾಸಿ ಬರಿಬೇಕು, ತಮ್ಮ ವಿಶ್ವಾಸಿ. ಹೌದಾ? ಇಲ್ಲಿ ಆದ್ಮೇಲೆ ಏನ್ ಮಾಡಬೇಕು? ಇಲ್ಲಿ ಕಂಪನಿ ನೇಮ್ ಮೇಲ್ಗಡೆ ಹಾಕಿರ್ತೀರಲ್ಲ, ಇಲ್ಲಿ ನೋಡಿ, ಇದು ಕಂಪನಿ ನೇಮೇ ನಾವಿಲ್ಲಿ ಅಗೇನ್ ಇಲ್ಲಿ ಹಾಕೋಬೇಕು. ಕಂಪನಿ ಹಾಕಿದ ಮೇಲೆ ಮಾಲೀಕರು, ಮಾಲೀಕರು ಅಂತ ಹೇಳಿ ಅದನ್ನ ನಾವು ಬರ್ಕೋಬೇಕು. ಹೌದಾ? ಇದನ್ನ ಬಿಸ್ನೆಸ್ ಲೆಟರ್ ಅಂದ್ರೆ ವಾಣಿಜ್ಯ ಪತ್ರದ ಪ್ಯಾಟರ್ನ್. ಹೌದಾ? ಈಗ ನಾವು ನೆಕ್ಸ್ಟ್ ವಿಡಿಯೋ ಅಲ್ಲಿ ಒಂದು ಕ್ವಶನ್ ವಿತ್ ಆನ್ಸರ್ನ ಬಿಸ್ನೆಸ್ ಲೆಟರ್ನ ಸಾಲ್ವ್ ಮಾಡೋಣ. Okay, thank you.